ಯಾರಪ್ಪ ಇವರು?
ಯಾವ ನನ್ನಪ್ಪ ಮಾಯದ ಮಗ ಮಾಧುಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ.
ಯಾವ ಸುರಪುರ ದೊರೆಜೋಡಿ ಯುದ್ಧ ಮಾಡಿ 12,000 ಸೈನ್ಯದ ರುಂಡ ಚೆಂಡಾಡಿ ಮರಳಿ ಜೀವದಾನವನ್ನು ಮಾಡಿರ್ತಕ್ಕಂತಹ
ಹೌದಾ? ಯಾರಪ್ಪ ಇವರು?
ಯಾವ ನನ್ನಪ್ಪ ಪುಂಡ ಮಲಕಾರ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ.
ಯಾವ ಕಲಿಯುಗದ ಅಮೋಘ ಸಿದ್ಧನನ್ನು ಬಿಡುವ ಅಂಕಿತವನ್ನು ಪಡೆದುಕೊಂಡಂತವರು ಯಾರು ಅಂತ ಕೇಳಿದ್ರೆ ಬೀರಣ್ಣ, ಮದಗೊಂಡೇಶ್ವರರ ದಿವ್ಯ ಚರಣಾರವಿಂದಗಳಿಗೂ ಕೂಡ ಒಂದು ಸಾರಿ ಹಣೆ ಮಣೆದು.
ಯಾರಪ್ಪ ಇವರು? ಹೌದಪ್ಪ ಹೌದು, ಹಣೆಯನ್ನ ಮನೆದು.
ಯಾವತ್ತು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಪೈಕಿ ಸುಕ್ಷೇತ್ರ
ಹೌದು. ಕೇಕೆ
ಮಮದಾಪುರ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ, ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂತ ಕಾಮಧೇನು ಕಲ್ಪವೃಕ್ಷವಾಗಿರ್ತಕ್ಕಂಥ
ಯಾರಪ್ಪ ಇವರು?
ಬಡವರ ಬಂಧು ಬಡವರ ತಂದೆ ಎಂದೆನಿಸಿಕೊಂಡಿರುವಂತಹ ನನ್ನಪ್ಪ
ಯಾರಪ್ಪ ನಿಮ್ಮಪ್ಪ?
ಅಮೋಘ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇಲ್ಲಿ ನೆರೆದಿರ್ತಕ್ಕಂಥ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯಂದಿರಿಗೂ, ಪರಸ್ಥಳದಿಂದ ಬಂದಂತ
ಹೌದು. ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ಕೂಡ
ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪೈಕಿ ಸುಕ್ಷೇತ್ರ
ಬಸನಾಳ
ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ವತಿಯಿಂದ
ಏನ್ ಹೇಳಾರದ್ರಿ ಗುರುಗಳ?
ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸಿ.
ಹೌದಪ್ಪ ಹೌದು, ಸಲ್ಲಿಸಿ.
ಒಂದೆರಡು ಮಾತು ಬೀರಣ್ಣ.
ಏನ್ರಿ ಗುರುಗಳ ಒಂದೆರಡು ಮಾತುಗಳು?
ಹಿರಿಯರಾದಂಥವ್ರು, ಬಲ್ಲ ಜ್ಞಾನಿಗಳಾದಂಥವ್ರು, ಸಾಧು ಸಂತ ಸಿದ್ಧಿ ಪುರುಷರಾದಂಥವ್ರು ಒಂದು ಮಾತು ಹೀಗೆ ಹೇಳ್ತಾರೆ ಬೀರಣ್ಣ.
ಹೆಂಗ ಹೇಳಿದ್ರಿ ಗುರುಗಳ ಮಾತಾ?
ನಂಬು ನಂಬಲ ಮನವೇ ಹಂಬಲಿಸಿ ಕೆಡಬೇಡ.
ಏ ನಂಬು ನಂಬು ಮನವೇ ಹಂಬಲಿಸಿ ಕೆಡಬೇಡ.
ನಂಬು ನಂಬಲ ಮನವೇ ಹಂಬಲಿಸಿ ಕೆಡಬೇಡ, ನಂಬಿಗೆ ಸಂಬನ ಅರಮನೆ ಅಂತ ಹೇಳಿದ್ರು.
ಹೌದು, ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ನಂಬಿಗೆ ಸಂಬನ ಅರಮನೆ ಅಂತ ಹೇಳಿ?
ನಾವು ಎಂತವ್ರ ಮಾತಿನ ಮ್ಯಾಗ ನಂಬಿಕೆ ಇಟ್ಟ ನಮ್ಮ ಮನ ಅನ್ನೋದು ಸಂಬನ ಅರಮನೆ ಆಕೈತಿ ಬೀರಣ್ಣ.
ಎಂತವ್ರ ಮ್ಯಾಗ ವಿಶ್ವಾಸ ಇಡ್ಬೇಕ್ರಿ ಗುರುಗಳ?
ನಮ್ಮನ್ನ ಹಡುವಂತ ತಾಯಿ ತಂದೆ ಮ್ಯಾಗ ನಮ್ಮ ನಂಬಿಕೆ ಇರಬೇಕು.
ಇರಬೇಕು.
ಗುರು ಹಿರಿಯರ ಮ್ಯಾಗ ನಮ್ಮ ನಂಬಿಕೆ ಇರಬೇಕು.
ಹೌದು.
ಆ ಗುಡಿ ಒಳಗೆ ಕೂತಂತ ಅಮಾವಾಸ್ಯದ ಮ್ಯಾಗ ನಮ್ಮ ನಂಬಿಕೆ ಇತ್ತಪ್ಪ ಅಂದ್ರೆ
ಏನಾಗ್ತದ್ರಿ ಗುರುಗಳ?
ನಮ್ಮ ಮನ ಅನ್ನೋದು ಸಂಬನ ಅರಮನೆ ಆಕೈತಿ.
ಹೌದು.
ಇನ್ನ ಹಂಬಲಿಸಿ ಕೆಡಬೇಡ.
ಇದು ಹೆಂಗಪ್ಪ ಮಾತಾ?
ಎಂತದಕ್ಕ ಹಂಬಲಿಸಿದ್ರೆ ನಾವು ಕೆಟ್ಟ ಹೊಕ್ಕೇವು ಬೀರಣ್ಣ.
ಹಾ, ಎಂತದಕ್ಕ ಹಂಬಲಿಸಬಾರ್ದಪ್ಪ?
ಇಬ್ಬರು ಗಂಡ ಹೆಂಡನ ಬ್ಯಾರೆ ಮಾಡುವುದು.
ಹೌದಾ? ಒಂದು ಒಲಿ ಇದ್ದದ ಎರಡು ಒಲಿ ಮಾಡೋದು, ಒಂದು ಮನೆ ಮುರಿಯೋದು, ಇನ್ನೊಬ್ಬರಿಗೆ ಅನ್ಯಾಯ ಬರೋದು, ಎಂತದಕ್ಕ ಹಂಬಲಿಸಿದ್ರೆ ಏನಾಗ್ತದ್ರಿ ಗುರುಗಳ?
ನಮ್ಮ ಮನ ಅನ್ನೋದು ಸಂಬನ ಅರಮನೆ ಆಗಂಗಿಲ್ಲ.
ಹೌದಾ?
ಅದೊಂದು ಕೊಳತ ನಾರ್ತಿರ್ತದಲ್ಲ ಬಚ್ಚಲದ ರಜ್ಜ ಹಂಗ ಅಕ್ಕೈತಿ ಅಂತ ಹಿರಿಯರು ಹೇಳ್ಯಾರ.
ಹೌದಪ್ಪ ಹೌದು. ಜ್ಞಾನಿಗಳ ಮಾತಿನೊಳಗ ಹಿಂಗ ಹೇಳ್ಕೊತ ಕೇಳ್ಕೊತ ಸಾರ್ಕೊತ ಬಂದ ಸಿಗಸ್ರಿ ಮೊದಲು.
ಬಂದಾರ. ಅದಕ್ಕ ಇವತ್ತಿನ ದಿನ
ಏನಾಗೈತಿಪ್ಪ ಈ ಮಮದಾಪುರ ಗ್ರಾಮದೊಳಗ?
ಸಮಸ್ತ ಮಮದಾಪುರ ಗ್ರಾಮದ ಹಿರಿಯರೆಲ್ಲರೂ ಕೂಡಿಕೊಂಡು
ಏನ್ ಮಾಡ್ಯಾರಿ ಗುರುಗಳ?
ಆ ಭಗವಂತ ಮೋಕ್ಷಿದೇಶ್ವರನ ಜಾತ್ರೆಯನ್ನು ಹಮ್ಮಿಕೊಂಡು,
ಹೌದ, ಹಮ್ಮಿಕೊಂಡು
ಆ ಜಾತ್ರೆ ಜಾಗರಣೆ ಹಗಲು ಹೊತ್ತಿನ ಕಾರ್ಯಕ್ರಮ ಹೀಗೆ ಹೋಗಬಾರ್ದಂತ ತಿಳ್ಕೊಂಡು.
ಹಾ, ಏನ್ ಮಾಡ್ಯಾರಪ್ಪ? ಯಾವ ತಾಲೂಕದ ಮ್ಯಾಲ ಕುಡ್ಸ್ಯಾರು, ಎಷ್ಟು ಗಂಟೆಗೆ ಬಂದಾವು, ಏನೇನು ಊಟ ಮಾಡ್ಯಾವ ಹೇಳಾರಂದ್ರೆ ಏನು?
ಹಿಂಗಂದಿ.
ಹಾ.
ಇಲ್ಲಿ ಕಲಾ ಗಾಯನ ಸಂಘಗಳನ್ನು ಕೂಡಿಸ್ಯಾರ ಬೀರಣ್ಣ.
ಹೌದಪ್ಪ ಹೌದು.
ಅವು ಯಾವಪ್ಪ ಅಂತ ಕೇಳಿದ್ರ, ಯಾವ ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕಿನ ಪೈಕಿ ಹಿರೇಮಣ್ಣೂರು ಗ್ರಾಮದ
ಯಾವ್ರಿ ಗುರುಗಳ? ಹೌದಪ್ಪ ಹೌದು. ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘ ಅತ್ತಿಕಡಿ ನಮ್ಮ
ದೇವರಾಜ ಡೊಳ್ಳಿನ ಕಲಾಗಾಯನ ಸಂಘ ಒಂದು ಇಲ್ಲಿವರೆಗೆ ಸೇವೆ ಮಾಡಿರ್ತಕ್ಕಂಥ ಹಿರಿ ಕಲಾವಿದರು.
ಹೌದು, ನಮ್ಮ ತಂಗಿ ಸಂಘ ಬಂದ.
ಇನ್ನು ನಮ್ಮದು ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪೈಕಿ ಸುಕ್ಷೇತ್ರ ಬಸನಾಳ ಗ್ರಾಮದ
ಹಾ, ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘ ಮುಖ್ಯ ಗಾಯಕರು ಬಸನಾಳ ಸುಚಿತ್ರ ಅವರು, ಡೊಳ್ಳ ಬಡ್ಯಾವ ರಮೇಶ್ ವರಿಯಾರು, ತಾಳ ಬಡ್ಯಾವರು ಸದ್ದು ರಾಮತೀರ್ಥ, ಡಂಗ ಬಡ್ಯಾವ ಉಮೇಶ್ ರಾಮತೀರ್ಥ, ತಾಳ ಬಡ್ಯಾವ ಹರಸಂಗಿ ವೀರಪ್ಪ, ಮಾತಾಡವ ದಿಡವರ್ ಸಾಹೇಬರು, ಹಿಂದೆ ಹಾಡವ ಅರಳಿಕಟ್ಟಿ ಪೂಜಾರಿ.
ಒಂಜರ ಬಾಯಿಗೆ ಕೀಲಿ ಹಾಕ್ತೀನಿ.
ಏನಿಲ್ಲಪ್ಪ, ಇದು ಪೊಕಳ ಪಿಂಡ್ರಾಪುರ ಐತಿ.
ಏಯ್, ಇರ್ಲಿ.
ಹೌದು.
ಹಿಂಗಿಲ್ಲ ಕಲಾಗಾಯನ ಸಂಘಗಳನ್ನು ಕೂಡಿಸಿದ್ದಾಗ್ಯದ.
ಹೌದು.
ಇವತ್ತಿನ ದಿನ ಹಗಲ ಹೊತ್ತಿನ ಈ ಕಾರ್ಯಕ್ರಮದೊಳಗ ಹಾಡುವುದರಲ್ಲಿ, ರಾಗಿನಲ್ಲಿ, ಮಾತನಾಡುವಂತಹ ವಿಷಯಗಳಲ್ಲಿ, ಬಾರಿಸಾಡುವಂತಹ ವಾದ್ಯಗಳಲ್ಲಿ
ಏನಾಕವ್ರಿ ಗುರುಗಳ? ಹಾ, ಏನಾದರು
ಲೋಪ ದೋಷಗಳ ಆಗಬಹುದು.
ಹಾ, ತಪ್ಪಬೇಕಾಕಾವ್. ನಿಮ್ ಹೆಳಕ 10, 15, 25, 35 ಸಾವಿರ ರೂಪಾಯಿ ಹಣ ಚಂದ ಮಾಡಿದ ಕಮಿಟಿ ಅವ್ರು ತಪ್ಪಬೇಕಾಕಾವು. ಯಾಕೋತಮ್ಮ?
ಇವತ್ತು ಮುಂಜಾನೆ ನಾವ್ ಯಾರು ಮಾರಿ ನೋಡೇವು ನಮಗೆ ತಿಳಿಯೋದು.
ಮುಂಜಾನೆ ಅದು ಈ ಬಿಳಿ ಹಂದಿ ಮಾರಿ ನೋಡಿ.
ಏ ಇರ್ಲಿ. ಆ ಆದಂತ ತಪ್ಪನ್ನ ಬೀರಣ್ಣ ಯಾವ ರೀತಿ ಬದಿ ಒತ್ತಬೇಕು?
ಯಾವ ರೀತಿ ಗುರುಗಳ?
ಯಾವ ರೀತಿ ತಮ್ಮ ಮನೆಯಲ್ಲಿ ಮಾಡಿದ ಮಕ್ಕಳ ತಪ್ಪನ್ನ ಬದಿ ಒತ್ತಿ ಓಪನ್ ಅಂತಂದು ಯಾವ ರೀತಿ ಸ್ವೀಕಾರ ಮಾಡ್ತಿರಲ್ಲ, ನಾವುಗಳು ಮಾಡುವಂತ ತಪ್ಪನ್ನ ಬದಿಗೊತ್ತಿ ಒಪ್ಪನಂತ ಸ್ವೀಕಾರ ಮಾಡಿಕೊಂಡು ಹೋಗಿ ಸಾಯಂಕಾಲ 6 ಗಂಟೆವರೆಗೆ ಹಾಡ್ಕಿ ಕೇಳಿ ತಾವೆಲ್ಲರೂ ತುಂಬ ಹೃದಯದ ಆಶೀರ್ವಾದ ಮಾಡಿ ನಮ್ಮ ಊರಿಗೆ ನಮಗೆ ಕೊಟ್ಟು ಕಳಿಸ್ತೀರ ಅಂತೇಳಿ ಕೂಡಿ ದೈವ ಕೈ ಮುಗಿದು ಕೇಳಿಕೊಂಡು ಒಂದು ಎರಡು ಮಾತು ನಮ್ಮ ಸರಿಜೋಡಿ ಕಲಾವಿದರ ಕಡೆ ಹೋಗ್ಬೇಕಾಗ್ಯದ.
ಹೋಗಿ ಕೇಳಿ ಕೇಳ್ಕೊಂಡು ಹಾ, ಏನ್ ಕೇಳೋದ್ರಿಯಪ್ಪ ಸರ್ದೋಡಿ ಕಲಾವಿದರಿಗೆ? ಬರಾನ ಬರಾನ ಸುರುವಿನ ಸಂಧಿಗೆ ಸರ್ದೋಡಿ ಕಲಾವಿದರ ಕಡೆ ಯಾಕೆ ಸರ್ಲಾಗತ್ತೀರಿ?
ಮಧ್ಯಾಹ್ನ ಒಂದಾಗ್ಲಾಕ ಬಂದ ಟೈಮ.
ಹಾ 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 ಹಾ.
ಟೈಮ ಮಧ್ಯಾಹ್ನ ಒಂದಾಗ್ಲಾಕ ಬಂದದ. ಅವ್ರ ಕಡೆ ಹೋಗ್ಲಿಕ್ಕಂದ್ರ ಇದು ಮಮದಾಪುರದವ್ರು ನನಗ್ ಕಲ್ಲು ಹೋಗಿತ್ತಾರ.
ಸರ, ಟೈಮ್ ಟೈಮ್ ಒಂದಾಗಿಲ್ರಿ, ನಿಮ್ಮ ಗಿಡನೇ ಕೆಟ್ಟದತ್ತಿನ.
ಯಾಕೋ?
ಈಗ ಎಂಟಾಗ್ಯದ.
ಏ ಇಲ್ಲಿ ನಮ್ಮ ಸರಿಜೋಡಿ ಕಲಾವಿದರಿಗೆ ನಾಗ್ತಾಣ ನಮ್ಮ ಸಹೋದರ ಸ್ವರೂಪಿ ಮಾಳು ಮಾಸ್ತರ್ ಒಂದು ಮಾತು ಹೇಳ್ಯಾರ, ಎಲ್ಲಾರು ಕೇಳಿ.
ಎಲ್ಲಿ? ಏನ್ ಮಾತಾಡಿದ್ರಪ್ಪ ನಾಗಠಾಣ ಮುತ್ತವ್ರು?
ಜಟ್ಟಿ ನಾರಾಯಣಪುರ ಮುರಿದು
ಆ ಜತ್ತಿ ನಾರಾಯಣಪುರ ಬರುದು
ಹುಲಿಜಂತಿ ನಾಮ ಉಳಿಸಿ
ಹೌದು.
ಹುಲಿಯ ಮರಿಯನ್ನ ತಂದ ಜಯಂತಿಯನ್ನ ಆಚರಣೆ ಮಾಡಿ
ಆ ಹುಲಜಂತಿ ಅಂತ ಹೇಳಿ ನಾಮಕರಣ ಮಾಡ್ಯಾರ ಅಂತ ಹೇಳಿ
ಇನ್ನುವರೆಗೆ ಹುಲಿಜಂತಿ ಅಂತ ನಾಮ ಐತಿ ಅಂತ ಹೇಳ್ಯಾರ ಅವರು.
ಏ ಹೇಳ್ಯಾರ ಮುತ್ತವ್ರು.
ಇಲ್ಲಿ ನಮಗೊಂದು ಸಂಶಯ.
ಹಾ, ಏನು ಸಂಶಯ ಕಾಣಾಗತ್ತದಪ್ಪ ನಿಮಗ?
ಮತ್ತ ಪೂಜಾರಿ ಬಂದು ಮುಂದಿನ ಸಂಧಿಗೆ ಸಂಶಯ ಬರಬಾರ್ದು ಮಾಸ್ತರ, ಸಾವು ಬರ್ಬೇಕು ಅನ್ಬಾರ್ದ.
ಹಾ, ಇದ್ರ ಸಿದ್ಧಾಂತಿಗೆ ಅದು ವಿಷಯ ಹೊರಗೆ ತೆಗಿಲ್ಲ ಇವತ್ತ.
ಹೊರಗೆ ತೆಗಿದಾಗ ಈ ಹುಲಜಂತಿಗಿಂತ ಪೂರ್ವದಲ್ಲಿ ನಾಮ
ಹೌದು. ಹಾ, ಹುಲಜಂತಿಗಿಂತ ಮೊದಲು ಯಾರು ನಾಮ?
ಜಾಗ್ರತ ಪೂರಾರಂತ ಹೆಸರಿತ್ತು.
ಹಾ, ಇತ್ತು ಮೊದಲ.
ಮೊಟ್ಟ ಮೊದಲಿಗೆ ಹುಲಿಜಂತಿಗೆ ಜಾಗ್ರತ ಪೂರ್ ಪಟ್ಟಣ ಅಂತ ಹೇಳಿ ಹೆಸರ.
ಹೌದಪ್ಪ, ಹೌದು, ಇತ್ತು.
ಈ ಜಾಗ್ರತಪುರ ಪಟ್ಟಣ ಅಂತ ಹೆಸರು ಯಾಕೆ ಬಿತ್ತು ಅಂತ ಕೇಳಿದ್ರ, ಹಾಲಿನಿಂದ ಹುಟ್ಟಿದಂತ ಹಾಲು ಮತ್ತದ ಜಾಗ.
ಹಾ, ಜಾಗ.
ಹಾಲಿನಿಂದ
ಹುಟ್ಟಿರ್ತಕ್ಕಂತ ಹಾಲು ಮತ್ತದ ಜಾಗ.
ಆ ಹಾಲು ಮತ್ತದ ಜಾಗಕ್ಕೆ ಉತ್ಪತ್ತಿ ಆಗಿದ್ದಕ್ಕೆ ಜಾಗ್ರತಪುರ ಅಂತ ಹೆಸರಿಟ್ರು. ಹಾಲು ಮತ್ತ ಅವಾಗ ಅದು ಹುಟ್ಟಿತು.
ಹೌದಾ?
ಇದು ಜಾಗ್ರತಪುರ ಅಂತ ಹೇಳಿ ಪಟ್ಟಣದ ಹೆಸರಾಯ್ತು.
ಹಾ, ಹೆಸರಾತು.
ಇನ್ನು ಮುತ್ಯಾಮಾಳಪ್ಪ ಗುರುವಿಗಾಗಿ ಹುಲಿ ಹಾಲು ತಂದು ಉಣಿಸಿ, ಹುಲಿ ಮರಿಯನ್ನು ಹಿಡ್ಕೊಂಡು ಬಂದು ಹುಲಿ ಮರಿಯ ಜಯಂತಿಯನ್ನು ಆಚರಣೆ ಮಾಡಿ ಹುಲಿ ಜಯಂತಿ ಅಂತ ಹೇಳಿ ನಾಮಕರಣ ಮಾಡ್ದ.
ಹೌದು, ಉಣಿಸಿ. ಹೌದು. ಮಾಡದ.
ಈ ಸದ್ಯ ಹುಲಿ ಜಯಂತಿ ಐತಿ.
ಹಾ, ಈಗ ಸುದ್ದಿ ಸಾರ್ತದ.
ಇವು ಎರಡರ ನಡವರ್ಕ,
ಹಾ, ಎರಡರ ನಡವರ್ಕ.
ಜಾಗ್ರತಪುರ ಮತ್ತು ಹುಲಿಜಂತಿ ಎರಡರ ನಡವರ್ಕ ಇನ್ನೊಂದು ಹೆಸರು ಐತಿ.
ಹಾ, ಇನ್ನ ಒಂದು ಏನೈತ್ರಿ ಗುರುಗಳ ಹೆಸರ?
ಜತ್ತಿ ನಾರಾಯಣಪುರ ಅಂತ ಹೇಳಿ ಅದಕ್ಕೆ ಐತಿ.
ಹಾ, ಜತ್ತಿ ನಾರಾಯಣಪುರ ಅಂತ ಹೇಳಿ ಹುಲಜಂತಿಗೆ ಕರೀತಾರ.
ನಮಗೇನು ಸಮಸ್ಯೆ ಆಗ್ಯದ?
ಏನು ಸಂಶಯ ಕಾರಣಾಗತ್ತದಪ್ಪ ನಿಮಗ?
ಹಾಲಿನಿಂದ ಹುಟ್ಟಿದ ಹಾಲ ಮತ್ತ ಪ್ರಥಮದಲ್ಲಿ ಹುಟ್ಟಿದಂತ ಜಾಗಕ್ಕೆ ಜಾಗ್ರತಪುರ ಅಂತ ಹೆಸರು ಬಂತು ಒಪ್ಪಿಗೆ.
ಹಾ, ಅದಕ್ಕೆ ಒಪ್ಪಿಗೆ ಐತಿ.
ಹುಲಿಯ ಮರಿಯನ್ನ ತಂದು ಹುಲಿ ಹಾಲನ್ನ ತಂದು ಗುರುವಿಗೆ ಉಣಿಸಿ ಮುತ್ತ ಮಾಳಪ್ಪ
ಹಾ, ಹುಲಿ ಜಯಂತಿಯನ್ನ ಮಾಡ್ಯಾನ, ಅದು ಹುಲಿ.
ಹುಲಜಂತಿ ಅಂತ ಹೆಸರು ಉಳಿಸದ, ಇದು ನಮಗ ಒಪ್ಪಿಗೆ.
ಏ, ಇದಕ್ಕೂ ಒಪ್ಪಿಗೆನೆ.
ಆದ್ರೆ ಇವ್ ಎರಡರ ನಡಬರ್ಕು ಹುಲಿ ಜಂತಿ ಹೋಗಿ ಮೊದಲು ನಿಂತಲ್ಲ ಏನು ಜಟ್ಟಿ ನಾರಾಯಣಪುರ.
ಹಾ, ಜಟ್ಟಿ ನಾರಾಯಣಪುರ.
ಈ ಜಟ್ಟಿ ನಾರಾಯಣಪುರ ಹೆಸರು ಬರಬೇಕಾದ ಕಾರಣ ಏನಿತ್ತು?
ಹೌದಾ, ಜಟ್ಟಿ ನಾರಾಯಣಪುರದ ಹೆಸರು ಬರ್ಬೇಕಾದ್ರೆ ಅದ್ರ ಕಾರಣ ಏನಿತ್ತು, ಅದ್ರ ಹಿನ್ನೆಲೆ ಏನಿತ್ತು?
ಮೊದಲು ಹುಟ್ಟಬೇಕಾಗಿದ್ದು ಹಾಲು ಮತ್ತ ಹಾಲಿನಿಂದ ಹುಟ್ಟು ಜಾಗೃತಪುರ ಆಯ್ತು. ಲಾಸ್ಟಿಗೆ ಬಂದು ಹುಲಿ ಜಯಂತಿಯನ್ನು ಹುಲಿ ಮರಿಯನ್ನ ತಂದು ಜಯಂತಿಯನ್ನು ಆಚರಣೆ ಮಾಡಿ ಹುಲಿ ಜಯಂತಿ ಅಂತ ನಾಮ ಆಯ್ತು. ಖರೀ ಅಡ್ಡಪುರ ನಡಬರಿಗೆ ಜಟ್ಟಿ ನಾರಾಯಣಪುರ ಅಂತ ಒಂದು ಹೆಸರೈತಲ್ಲ, ಅದು ಯಾಕೆ ಆಯ್ತು?
ಹೌದಾ, ಏನ್ ಮಾಸ್ತರ್ ಶಾಣೆ ಹಿಡಿದ್ರ ಅಡ್ಕೋತನಾಗ ಅಡಿಕೆ ಹಿಡ್ದಂಗ ಆಗ್ತದ ಹುಡುಗ.
ಇದು ಯಾವ ಕಾರಣ ಅನ್ನೋದು ಬಿಡಿಸಿ ನಮ್ಮ ಮಾಳು ಮಾಸ್ತರ್
ಏ ಮುತ್ತವ್ರು ಹೇಳ್ತಾರಲ್ಲ ಆತ್ಮವಿಶ್ವಾಸ.
ನಾಲ್ಕನ ಮುತ್ತ ಹೇಳ್ತಾರ ಅನ್ನೋದು ವಿಶ್ವಾಸ ಅದ. ಯಾಕಂದ್ರೆ ಪಲ್ಲಕ್ಕಿ ಬಲ್ಲೆ ಕೂತಾರೆ ಇವರಿಗೆ ನಾನು ನೋಡ್ಕೊಟ್ಟೆ.
ಹೌದು, ಕೇಳಿದ್ರೆ ಕೇಳಿದ್ರೆ ಅವ್ರು ಅಮಾವಾಸ್ಯದಾಗ ಈಗ ಅಲ್ಲಿ.
ಏ ಮೋಕ್ಷದಪ್ಪ ಕೇಳ್ತಾರ.
ಓ ಏ ಹೇಳಕ್ ಅದಕ್ಕೆ.
ಇನ್ನ ಅವರು ಎಷ್ಟೇ ಆಗಲಿ ನಾಡಿನ ಮ್ಯಾಗ ನಾಗ್ತಾನ ಅನ್ಸ್ಕೊಂಡು ಕೂತದ ಯಾವುದು?
ಹೌದು, ನಾಗಠಾಣ ಗ್ರಾಮ ನಾಡಿಗೆ ಮೊದಲ ನಾಗಠಾಣ.
ಆ ನಾಗರ ಮರ ಏರಿ ಬೀರ ದೇವರ
ಹಾ, ಕಾಲೇಶ್ವರ ನಾಡಿನ ಹೊಲವ ನೋಡ್ಯಾರ.
ನೋಡೋಣ ಸಿದ್ಧರ ಸಂಪ್ರದಾಯ.
ಹೌದು,
ನಮ್ಮ ಮಾಳು ಮಾಸ್ತರ್ ಎರಡು ವಿಷಯ ಅದಾವು.
ಏನಿಡವ್ರದ್ರಿ ವಿಷಯ?
ಸಿದ್ಧ ಸಂಪ್ರದಾಯದೊಳಗ
ಆ ಸಿದ್ಧರ ಸಂಪ್ರದಾಯದೊಳಗ
ಸಿದ್ಧಾರ್ಥಿಯನ್ನ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿದವರು ಯಾರು?
ಯಾರು ಇಲ್ಲ.
ಶರಣ ಸಂಪ್ರದಾಯದೊಳಗ ಪವಾಡಗಳನ್ನ ಮಾಡಿ
ಹೌದಪ್ಪ, ಹೌದು. ಅದರ ಹಾ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟದವ್ರು ಯಾರು?
ಯಾರು?
ಯಾರು ಸಿದ್ಧ ಸಂಪ್ರದಾಯ,
ಒಂದು
ಒಂದು ಶರಣ ಸಂಪ್ರದಾಯ
ಈ ಸಿದ್ಧ ಸಂಪ್ರದಾಯ ಮತ್ತು ಶರಣ ಸಂಪ್ರದಾಯ ಅಂತ ಎರಡು ಸಂಪ್ರದಾಯ ಅದಾವು.
ವಿಷಯ ಅದಾವ.
ಈ ವಿಷಯದೊಳಗ ಎರಡು ವಿಷಯದೊಳಗ ನೀವು ಸಿದ್ಧನ ಹಿಡ್ಕೋತಿರೋ ಏನು ಶರಣನ ಹಿಡ್ಕೋತಿರೋ ಹಿಡ್ಕೋರಿ, ನನಗೆ ಹೌದಲ್ಲ?
ಹಾ, ಬಿಟ್ಟ ಪಾದ. ಹೌದು ಹೌದು.
ಈ ಎರಡು ವಿಷಯ ಅದಾವು. ಮತ್ತು ಮುಂದಿನ ಸಂಧಿಗೆ ಬಂದ ಮಾಳ ಮಾಸ್ತರ್ ಬೆದರ್ಸ್ಲಾಕ್ ಹೋಗ್ಬೇಡ, ಬರೋಣ ನಬಿ ಮಾಸ್ತರ್ ಕುದುರಿ ಏನನ್ನಕ್ ಹೋಗ್ಬೇಡ.
ಹಾ, ಯಾಕಂದ್ರೆ ಟೈಮ್ ಆಗ್ಯದ ಅಂತ ಹೇಳಿ.
ನಮಗ್ ಮಮದಾಪುರದವ್ರು ಮೊದಲೇ ಸೂಚನಾ ಕೊಟ್ಟು ಬಿಟ್ಟಾರ, ಬರೋಣ ಗಾಡಿ
ಹಾ, ಯಾಕಂದ್ರ ಮತ್ ಹಿಂದ್ಗಡೆ ಬರೋ ತಡ ನಾವು ಕುರ್ಗಿ ಕೊಳ ಕಟ್ಟಿದೇವು, ನಾವು ಬಿತ್ತಾರದೇವ್, ನೀವ್ ಯಾಕೆ ಬಿತ್ತಿದ್ರಿ ಅಂತ ಹೇಳಿ ಹಿಂಗ ತಕರಾರು ತೆಗಿಲಾಕ ಹೋಗ್ಬೇಡ್ರಿ.
ತಕರಾರು ತೆಗಿಲಾಕ್ ಹೋಗ್ಬೇಡ್ರಿ. ಇವತ್ತಿನ ದಿನ ಮುತ್ಯ ಮಾಳಪ್ಪನ ಸೇವಾ ನೀವು ಮಾಡ್ಲಾಕ್ ಬಂದಿರಿ, ನಾವು ಮಾಡ್ಲಾಕತ್ತಿದೇವು. ಮುತ್ಯ ಅಮೋಕ್ಷಿದ್ರ ಸೇವಾ ನೀವು ಮಾಡ್ಲಾಕತ್ತೀರಿ, ನಾವು ಮಾಡ್ಲಾಕತ್ತೀವಿ.
ಏ ಮಾಡ್ಲಾಕತ್ತಿದೇವಪ್ಪ.
ಇವತ್ತು ಬಬಲಾಪುರ ಗ್ರಾಮದೊಳಗ ಬೀರಣ್ಣ ಹಾಡ್ಕಿ ಹಾಗಾಗಬೇಕು.
ಹಾ, ಯಾಕಾಗಬೇಕಪ್ಪ? ಮಮದಾಪುರ ಗ್ರಾಮದೊಳಗ ಹಾಕಿ ಒಟ್ಟು ಇವತ್ತು ಜಗಳ ಆಗೋದಲ್ಲ.
ಏಯ್.
ಓ, ವಾಟಿ ಬಡಗಿ ಹತಾರ ಪಿಸ್ತಲ.
ಹಂಗಲ್ಲ ಬೀರಣ್ಣ.
ಓರಿ.
ಜಗಳ ಆಗಬೇಕು.
ಎಂತ ಜಗಳಪ್ಪ?
ಜ್ಞಾನದ ಜಗಳ ಆಗಬೇಕು, ಕೊಟ್ಲಿ ಬಡಿಗಿದಲ್ಲ.
ಹಾ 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 ಅಂತದ್ ಮಾಡಾರದ್ರಿ, ನಾವು ಬ್ಯಾರೆ ಮಾಡಾರದ್ರಿ ಗುರುಗಳ.
ಏಯ್, ಹಂಗಲ್ಲ.
ಹೌದು.
ಜ್ಞಾನದ ಜಗಳ ಇವತ್ತ ಹೊತ್ತ ಮುಳುಗುವರೆಗೂ.
ಹೌದು.
ಜ್ಞಾನದ ಜಗಳ ಯಾವ ರೀತಿ ನಮ್ಮ ನಾಗಠಾಣ ಪೂಜಾರಿಗಳು ಯಾಕಂತ ಕೇಳಿದ್ರೆ ಅವ್ರು ಜಡ್ಜಲಿ ಪೂಜಾರಿಗಳು ಅದಾರ.
ಹಾ, ಮೂಲ ಮಠ ಮನೆಯವ್ರು ಬಂದಾರ, ತುಂಬಿದ ಕೊಡ ಐತಿ ಇವತ್ತ.
ಮೂಲ ಮಠಮಾನ ತುಂಬಿದ ಕೊಡ ನಮ್ಮ ಮಗ್ಲು ಬಂದು ಕೂತಾರ.
ಬಂದಾರ, ತುಂಬಿದ ಕೊಡಕ್ಕೆ ಹಿಂಗ್ ಹೆಡಕ್ ಹಿಡಿದ ಬಾ.
ಏ.
ನಾವು ಚರಿಯ ಚರಿಯ ತೊಳೆದ್ರಪ್ಪ ನೀರ.
ಹಂಗಿಲ್ಲ ಬೀರಣ್ಣ, ತುಂಬಿದ ಕೊಡ ಅಮೃತ ತುಂಬಿದ ಕೊಡ ಐತಪ್ಪ ಅಂದ್ರೆ ಹೆಡಕ್ ಬಗ್ಗಿಸೋದು ಬೇಡ.
ಹಾ, ತಾನೇ ತುಳುಕ್ತದ.
ತಾನೇ ತುಳುಕಿ ಕೆಳಗೆ ಬೀಳ್ತದ. ಅದೇ ಒಂದು ಅಮೃತದ ಹನಿ ನಮಗೆ ಸಿಕ್ಕರೆ ಸಾಕನಂತ ಮಾತಿ ಕೂಡಿದ ಸಭದಾಗಿ ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಸತ ಸುಂದರವಾದಂತ ಚಾಲ ಹಾಡಿ ಸರ್ವೇರಿ ಕಲಾವಿದರು ಪಾಳೆ ಕೊಡು.
ಹೇಳಿ. ಹಾಡು. ಆಗಲಪ್ಪ, ಆಗಲಿ.